ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, congress ಪಕ್ಷ ಅತಿ ಹಳೆಯ ಪಕ್ಷ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ಸತ್ಯ. ಅದು ಈಗ ನಕಲಿ ಗಾಂಧಿ ಕುಟುಂಬದ ಕೈಯಲ್ಲಿರೋದು ಕೂಡ ಸತ್ಯದ ಸಂಗತಿ. ಆದರೆ ಸೋನಿಯಾ ಗಾಂಧಿಗೆ ನಾವೆಲ್ಲರೂ ಅಂದುಕೊಂಡಿದ್ವಿ ರಾಹುಲ ಮತ್ತೆ ಪ್ರಿಯಾಂಕಾ ವಾಡ್ರಾ ಗಾಂಧಿ ಇಬ್ಬರೇ ಮಕ್ಕಳು ಅಂತ. ಆದರೆ ಈಗ ಇದ್ದಕ್ಕಿದ್ದಂತೆ congress ನ ವಿಜಯ ಪತಾಕೆಯನ್ನು ಹಾರಿಸೋಕೆ ಸೋನಿಯಾ ಗಾಂಧಿಯ ಎರಡನೇ ಮಗ ಕೂಡ ಕಾಣಿಸಿಕೊಂಡಿದ್ದಾರೆ. ಅಯ್ಯೋ, sonia gandhi ಎರಡನೇ ಮಗನ ಇವರೆಲ್ಲಿದ್ದಾರೆ, ನಮಗೆ ಗೊತ್ತಿರ್ಲಿಲ್ವಲ್ಲ ಅಂತ ಬಹಳಷ್ಟು ಜನ ಅನ್ಕೊಳ್ತಾ ಇದ್ದಾರೆ. ನನಗೂ ಗೊತ್ತಿರಲಿಲ್ಲ, ನನಗೂ ನಿನ್ನೆನೆ ಗೊತ್ತಾಗಿತ್ತು. ಇವ್ರು ಎಲ್ಲಿದ್ದಾರೆ, ಹಾಗೆ ಏನ್ ಮಾಡ್ತಿದ್ದಾರೆ, ಹೇಗಿದ್ದಾರೆ, ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, congress ನ ವಿಜಯ ಪತಾಕೆ ಹಾರಿಸೋಕೆ ಒಬ್ಬ ರಾಹುಲ ಸಾಕಾಗಲ್ಲ, ಹತ್ತಾರು ರಾಹುಲ್ ಗಾಂಧಿಗಳು ಇದ್ರೆ ಮಾತ್ರ ಮೋದಿಯನ್ನು ಮದಗಜವನ್ನ ಸೋಲಿಸಬಹುದು ಅನ್ನೋ ಲೆಕ್ಕಾಚಾರ congress ನಲ್ಲಿ ಶುರುವಾದಂತೆ ಕಾಣಿಸ್ತಾ ಇದೆ. ಆದ್ರೆ ಕಂಡೀಷನ್ಸ್.